Audio Jungle. Audio Jungle.
ಭಾರತದ ಅತ್ಯಂತ ಕಿರಿಯ ವಿಮಾನ ಪೈಲಟ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿರುವ ವಿಜಯಪುರದ ಹೆಮ್ಮೆಯ ಕುವರಿ ಕುಮಾರಿ SamairaHullur ಅವರನ್ನು Vijayapura ಜಿಲ್ಲಾ ನ್ಯಾಯವಾದಿಗಳ ಸಂಘದ ವತಿಯಿಂದ ಸೋಮವಾರ ಸನ್ಮಾನಿಸಿ ಶುಭ ಹಾರೈಸಲಾಯಿತು.
ಜಗತ್ತಿಗೆ ಸಮಾನತೆಯ ಸಂದೇಶವನ್ನು ಸಾರಿ ಸಕಲ ಜೀವಾತ್ಮರಿಗೆ ಬಯಸಿದ ಬಸವಾದಿ ಪ್ರಮಥರನ್ನ ಈ ಸಂದರ್ಭದಲ್ಲಿ ಧ್ಯಾನಿಸಿ, ನಮ್ಮ Vijayapura ಜಿಲ್ಲೆಗೆ ಅತ್ಯಂತ ಹೆಮ್ಮೆಯ ವಿಷಯ ಇವತ್ತಿನ.
ಯುವ ಮುಖಂಡ ನ್ಯಾಯವಾದಿ ಮೊಹಮ್ಮದ್ ಗೌಸ್ ಹವಾಲ್ದಾರ್ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ Vijayapura ಜಿಲ್ಲಾ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶ್ರೀ ಡಿ ಜಿ ಬಿರಾದಾರ್, ಗೌರವ ಕಾರ್ಯದರ್ಶಿ ಶ್ರೀ ಎಸ್ ಎಚ್ ಚೂರಿ ಸಹಿತ ಇನ್ನಿತರರು ಉಪಸ್ಥಿತರಿದ್ದರು.
ಯಾಕಪ್ಪ ಅಂತಂದ್ರೆ ಸುಮಾರು ಅಂತಕ್ಕಂಥ ನಮ್ಮ ಮಧ್ಯೆ ಬೆಳೆದಿರ್ತಕ್ಕಂಥ ಒಬ್ಬ ಬಾಲಕಿ ಇವತ್ತಿನ ದಿನ ವಿಮಾನದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಖ್ಯಾತಿ ಪಡಿತಾಳಂದ್ರೆ ಬಹುಶಃ ಇದಕ್ಕಿಂತ ಸಂತೋಷದ ವಿಷಯ ಯಾವುದೂ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ.
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapura.
ಯಾಕಪ್ಪ ಅಂತಂದ್ರೆ ಒಂದ್ ಕಡೆ ಮೈ ಜಗತ್ತೊಡೆಯನಾದ ಅಲ್ಲಾಹನ ನಾಮಸ್ಮರಣೆಯಿಂದ ಈ ಜಗತ್ತಿಗೆ ಸಮಾನತೆಯ ಸಂದೇಶವನ್ನು ಸಾರಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಪ್ರಮಥರನ್ನ ಈ ಸಂದರ್ಭದಲ್ಲಿ ಧ್ಯಾನಿಸಿ, ನಮ್ಮ Vijayapura ಜಿಲ್ಲೆಗೆ ಅತ್ಯಂತ ಹೆಮ್ಮೆಯ ವಿಷಯ ಇವತ್ತಿನ ದಿನ. ಯಾಕಪ್ಪ ಅಂತಂದ್ರ ಸಮೀರ ಅಂತಕ್ಕಂತ ನಮ್ಮ ಮಧ್ಯೆ ಬೆಳೆದಿರ್ತಕ್ಕಂಥ ಒಬ್ಬ ಬಾಲಕಿ ಇವತ್ತಿನ ದಿನ ವಿಮಾನದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ತನ್ನ ಹೆಸರನ್ನು ಖ್ಯಾತಿ ಪಡಿತಾಳಂದ್ರೆ ಬಹುಶಃ ಇದಕ್ಕಿಂತ ಸಂತೋಷದ ವಿಷಯ ಯಾವುದೂ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಯಾಕಪ್ಪ ಅಂತಂದ್ರೆ ಒಂದ್ ಕಡೆ ಹೇಳ್ತಾರೆ ಬಸವಣ್ಣವ್ರು ಒಂದು ವಚನದ ಮುಖಾಂತರ, ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನೆತ್ತ ಸಂಬಂಧವಯ್ಯ, ಎತ್ತನ ಬೆಟ್ಟದ ನೆಲ್ಲಿ ಎತ್ತನ ಸಮುದ್ರದ ಉಪ್ಪು ಎತ್ತನೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎಂದು ಎತ್ತನೆತ್ತ ಸಂಬಂಧವಯ್ಯ ಎಂಬಂತೆ ಎಲ್ಲಿ ಬಿಜಾಪುರ, ಎಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಾಗ, ಎಲ್ಲೆಲ್ಲಿ ಬಾಂಬೆ, ಎಲ್ಲೆಲ್ಲಿ ಎಲ್ಲಿ ಸುಮಾರಾಗೋ ಎಲ್ಲಿ ಸಂಬಂಧ ಅಂತ ಮಟ್ಟದಲ್ಲಿ ಇವತ್ತಿನ ದಿನ ಅನ್ನ ಬಸವಣ್ಣನವರು ನಡೆದಾಡಿರ್ತಕ್ಕಂಥ ಪವಿತ್ರ ಪಾವನ ಪುಣ್ಯ ಭೂಮಿಯಿಂದ ಇವತ್ತಿನ ದಿನ ಹೋಗಿ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ಸಮಯಕ್ಕೆ ನಾನು ಅನಂತ ಕೋಟಿ ಕೋಟಿ ನಮನಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಮಾತಾಡ್ಕೋತ ಅವ್ರ ತಂದೆಯವರು ಪಟ್ಟಿರ್ತಕ್ಕಂಥ ಶ್ರಮವನ್ನು ಪ್ರತಿಯೊಬ್ಬರು ಯಶಸ್ಸಿನ ಹಿಂದೆ ಒಂದು ಮಾತು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಈ ಭೂಮಿಯ ಮೇಲೆ ಅಂದ್ರೆ ನಮಗಿಂತ ದೊಡ್ಡ ವ್ಯಕ್ತಿಯಾಗಿ ಬೆಳೆಯಲು ಅನ್ನುವಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ತಂದೆ ಮಾತ್ರ ಅದು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.